ಎ ಸ್ವಾಗತ ನಾನು ಅಮೀನ್ ಶೇಖ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅಬ್ದುಲ್ ಏನಾದ್ರೆ ಅಬ್ದುಲ್ ರೆಹಮಾನ್ ಖಾನ್ ಅವರು ನಮ್ಮ ನೂತನ ಅಂಚೆ ಕಚೇರಿ ಅಧಿಕಾರಿಗಳಾಗಿ ನಮ್ಮ ಎರಂಚ ಅಧಿಕಾರ ಸ್ವೀಕಾರ ಮಾಡಿಕೊಂಡ್ರು ಶಿವಣ್ಣ ಅಳ್ಗೆ ಅವರು ನಿವೃತ್ತಿ ಹೊಂದಿದ ಕಾರಣ ಅವರು ಏನೋ ಸ್ವಂತ ಆಫೀಸ್ ಬಿಲ್ಡಿಂಗ್ ಇತ್ತು ಅವ್ರ ಮನೆ ಇತ್ತು ಮನೆಯಲ್ಲಿ ಮಾಡ್ಕೊಂಡಿದ್ರು ಏನಪ್ಪ ಇವರು ಒಂದು ಸ್ವಂತ ಇದ್ರೊಳಗ ಆಗಾಗಲ್ಲ ಅಂದಾಗ ಈಗ ಬೇರೆದವ್ರು ಬಂದಾಗ ಇನ್ನೊಬ್ರು ಮನೆಯಾಗಂತೂ ಮಾಡಕ್ ಆಗಲ್ಲ ಒಂದು ಬಾಡಿಗೆ ತಾತ್ಕಾಲಿಕ ಬಾಡಿಗೆ ಕಟ್ಟದೊಳಗ ಇವ ಕಾರ್ಯನಿರ್ವಹಿಸುತ್ತಾರೆ ಇವ್ರು ಅದ ತರನಾಗಿ ನಮಗ್ ಮನವಿ ಸಲ್ಲಿಸಿದ್ದಾರೆ ಇವ್ರು ಆ ಮನವಿಯನ್ನ ಮುಂದೆ ಏನೈತಿ ನಾನೆಲ್ಲ ಇವ್ರಿಗೆ ಎಂ ಪಿ ಎಂ ಪಿ ಆರ್ಗೆ ಆಯ್ತು ಜಿಲ್ಲಾಧಿಕಾರಿಗಾಯ್ತು ಆಮೇಲೆ ಕಂದಾಯ ಆತು ಮೇಲೆ ಕಳಿಸಿ ಒಂದು ಹೊಸ ಬಿಲ್ಡಿಂಗ್ ಶೀಘ್ರದಲ್ಲಿ ಹಾಕಿಸ್ಕೊಡ ಅಂತ ವಿಚಾರನ ನಾನು ಅದನ್ನ ಅವ್ರ ಮಾಡ್ತೇನೆ ಮಾಡಿ ಈಗ ಏನೈತಿ ಆ ಪ್ರಕಾರ ಈ ಮನವಿ ಪ್ರಕಾರ ಶಿಫಾರಸ್ ಮಾಡ್ಕೊಂಡು ಇದನ್ನ ಏನೈತಿ ಆ ಪ್ರಕಾರ ಮಾಡ್ತೀವಿ ಇವ್ರಿಗೆ ಆಲ್ರೆಡಿ ಪಂಚಾಯತ್ ಅವ್ರಿಗೆನು ಮನವಿ ಅಂತ ಹೇಳಿದ್ರು ಪಂಚಾಯತ್ ಕೂಡ ಇವತ್ತು ಅದು ಹೆಚ್ಚು ಹೊತ್ತು ಕೊಡ್ಬೇಕಂತ ನಾನು ಈ ಮೂಲಕ ನಾನು ಆಮೇಲೆ ಇವತ್ತು ಏನಾಗತ್ತಂದ್ರ ಇವತ್ ಪಂಚಾಯತಿ ಕಾರ್ಯ ಪೀಡಿಯವರ್ಗೂ ಸಲ್ಸ್ಯಾರ ಅವತ್ತು ಒಂದ್ ಅಧ್ಯಕ್ಷರಿಗೆ ಸಲ್ಸ್ಯಾರ ಅಂತ ಇದು ಒಂದು ಏನ್ ಇದು ಖರ್ಚಾ ಕೊಟ್ಟಾರ ಆ ಪ್ರಕಾರ ಅವರು ಕೂಡ ಇದಕ್ಕೆ ಒಂದ್ ಸರ್ಚ್ ಒತ್ ಕೊಟ್ಟು ಮಾಡಂತ ಒಂದ್ ಬಿಲ್ಡಿಂಗ್ ಸ್ವಂತ ಕಟ್ಟಡ ಮಾಡಂತ ವಿಚಾರ ಆಗ್ಬೇಕು ತರ ಈಗ ಎಷ್ಟು ನಲ್ವತ್ತೈದು ವರ್ಷದಿಂದ ನಾವು ಸೇವೆ ಮಾಡ್ಕಂತ ಬಂದ್ರು ಸ್ವಂತ ಮನೆ ಮಾಡ್ಯಾರ ಇನ್ನಿಮಂತೂ ಇವತ್ತು ಬೇರೆ ಬೇರೆ ಇದಾಗೈತಿ ಈಗ ಡಿಜಿಟಲ್ ಈ ಒಂದು ಅಂಚೆ ಕೈಚೇರಿ ಆಕತೈತಿ ಏನ್ ಹೆಚ್ಚು ಆನ್ಲೈನ್ ಪ್ರಕಾರ ಆಗತ್ತೆ ಹಿಂದೇನೋ ಒಂದ್ ಪೆನ್ನು ಬರವಣಿಗ ಮೇಲೆ ಇತ್ತು ಇನ್ ಹೆಚ್ಚು ಹೆಚ್ಚು ಸುಧಾರಣೆಗೈತಿ ಹೆಚ್ಚಿನ ಮಾತ್ನಾಗ ಒಂದು ಈಗಿನ ಕಲಿಯುಗದಲ್ಲಿ ಏನ್ ಬಿಲ್ಡಿಂಗ್ ಬರ್ತಾವೋ ಅದ್ ಸೌಲಭ್ಯಗಳು ಏನ್ ಬರ್ತಾವೋ ಆ ಪ್ರಕಾರ ಒಂದು ಸರ್ಕಾರ ಮಾಡಿಕೊಡ್ಬೇಕಂದು ಈ ಮನವಿ ಸ್ವೀಕಾರ ಮಾಡ್ಕೊಂಡು ನಾನು ರೈತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾನು ಒಂದು ಅಂಡಪ್ಪ ಕೋರಿ ಮನವಿ ಸ್ವೀಕಾರ ಮಾಡ್ಕಂಡ್ ನಾ ಮಾರ್ಕ್ನಿಂದ ಅವ್ರಿಗೆ ಇವತ್ತು ಭರವಸೆ ಕೊಟ್ಟಿದ್ದೀನಿ ಈ ಮೂಲಕ ಅವ್ರು ಮಾತಾಡಬೇಕು ನಮ್ಮ ಎರಹೆಂಚನ ಗ್ರಾಮದ ನೂತನವಾಗಿ ಅಂಚೆ ಕಚೇರಿಯ ಈ ಒಂದು ಪೂಜಾ ಸಮಾರಂಭದ ಕಾರ್ಯದಲ್ಲಿ ಹೊಸದಾಗಿ ಅಧಿಕಾರವನ್ನು ಸ್ವೀಕರಿಸಿರ್ತಕ್ಕಂತ ಪೋಸ್ಟ್ ಮಾಸ್ಟರ್ ರೆಹಮಾನ್ ಅವರೇ ಹಾಗೂ ನಿವೃತ್ತ ಪೋಸ್ಟ್ ಮಾಸ್ಟರ್ ಆಗಿರ್ತಕ್ಕಂಥ ಶಿವಣ್ಣ ಅಳ್ಗಿ ಅವರೇ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಂದಪ್ಪ ಕೂಡವ್ರೆ ಯಾವತ್ತು ಗ್ರಾಮದ ಸಂಗತರೇ ಇವತ್ತ ರೆಹಮಾನ್ ಅವರು ಹೊಸದಾಗಿರ್ತಕ್ಕಂಥ ಅಂಜೆ ಕಚೇರಿಯನ್ನ ನಮ್ಮ ಊರಿನಲ್ಲಿ ಇವತ್ತ ಪೂಜೆಯನ್ನ ಮಾಡಿದ್ದಾರೆ ಇಷ್ಟು ದಿವಸ ನಮ್ಮ ನಿವೃತ್ತ ಪೋಸ್ಟ್ ಮಾಸ್ಟರ್ ಆಗಿರ್ತಕ್ಕಂತ ಶಿವಣ್ಣ ಅಳ್ಗಿ ಅವರು ತಮ್ಮ ಸ್ವಂತ ಮನೆಯಲ್ಲೇ ಇದನ್ನ ಸುಮಾರಾಗಿ ನಲವತ್ತೈದು ವರ್ಷಗಳ ಕಾಲ ನೆರವೇರಿಸ್ಕೊಂಡು ಬಂದ್ರು ಇನ್ನ ಅವರ ನಿವೃತ್ತಿಯ ನಂತರ ಹೊಸದಾಗಿ ಅಧಿಕಾರವನ್ನು ಸ್ವೀಕರಿಸತಕ್ಕಂತ ರಹಮಾನ್ ಅವರು ಹೊಸದಾಗಿರ್ತಕ್ಕಂಥ ಕಟ್ಟಡವನ್ನ ಬಾಡಿಗೆ ತಗೊಂಡು ಇವತ್ತ ನಡೆಸ್ತಾ ಇದ್ದಾರೆ ಈಗಾಗಲೇ ಅವರ ಆ ನಮ್ಮ ಉಪಾಧ್ಯಕ್ಷರಿಗೆ ಮನವಿಯನ್ನು ಕೊಟರ ನಮ್ಮ ಗ್ರಾಮಕ್ಕೆ ಒಂದು ಹೊಸದಾಗಿರ್ತಕ್ಕಂತ ಈ ಹೆಂಚೆ ಕಚೇರಿ ಆಳ್ಬೇಕು ಯಾಕಂದ್ರ ಇವತ್ತ ಒಂದು ಮನೆಯವ್ರು ಬಾಡಿಗೆ ಕೊಟರ ಅವ್ರಿಗೆ ವ್ಯವಸ್ಥೆ ಐತೆ ಅಂತಂದಾಗ ಅವ್ರ ಮತ್ತೆ ಬಿಡಿಸ್ಬಿಡ್ತಾರ ಬಿಡ್ತಾರ ಮತ್ತೊಂದ್ ಹಿಂಗ ಇವ್ನ ಕಡಿಗನ್ ಕಟ್ಟಿಗೆ ಸಾಮಾನ್ಯವಾಗಿ ಅಡ್ಡಾಡ್ಬೇಕಾದಂತ ಪರಿಸ್ಥಿತಿ ಬರ್ತೈತಿ ಕೊನೆಗೆ ಎಲ್ಲಿ ಸಿಗ್ಲಿಲ್ಲ ಅಂತಂದ್ರೆ ಎಲ್ಲಿ ಇಡಬೇಕು ಅಂಚೆ ಕಚೇರಿಯನ್ನ ಅನ್ನೋ ಪರಿಸ್ಥಿತಿ ಬರ್ತೈತಿ ಅದಕ್ಕೆ ಸರ್ಕಾರ ಗಮನವನ್ನು ಕೊಟ್ಟು ಆಮೇಲೆ ಗ್ರಾಮ ಪಂಚಾಯತಿ ಕೂಡ ಇದಕ್ಕೆ ಗಮನ ಕೊಟ್ಟು ಹೊಸದಾಗಿ ನೂತನವಾಗಿರ್ತಕ್ಕಂತ ಒಂದು ಅಂಚೆ ಕಚೇರಿಯನ್ನ ನಮ್ಮ ಗ್ರಾಮದಲ್ಲಿ ನಿರ್ವಹಿಸಬೇಕು ಅಂತ ಹೇಳಿ ನನ್ನ ಮಾತುಗಳ್ ಮುಗಿಸ್ತೇನೆ کاٿي ڏينهن توں حاصل واسو رن کوتوں ڳالهه ڪجي ٿو ڇا ڪجي ٿو ڳالهه ڪاڙو نه آهي ٻئي ڇوڙا لٽر ڏيتا نٿا ٿانگا لا